ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ.
ನಾವು 2025-26ನೇ ಆಯವ್ಯಯ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಮನಗರ ತಾಲೂಕಿನಲ್ಲಿ ವಾಸ ಆಗಿರ್ತಕ್ಕಂಥವ್ರು ಅಥವಾ ಹುಟ್ಟು ಬೆಳೆದವರು, ಗಣನೀಯ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡ್ತಕ್ಕಂಥವ್ರಿಗೆ ಕೆಂಗಲ್ ಹನುಮಂತಯ್ಯನವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡ್ತೇವೆ ಅಂತೇಳಿ ನಾವು ಒಂದು ಘೋಷಣೆಯನ್ನು ಮಾಡಿದ್ವಿ. ಕನ್ನಡ ರಾಜ್ಯೋತ್ಸವವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂಥ ಕೆಂಗಲ್ ಹನುಮಂತಯ್ಯನವರ ಹೆಸರಲ್ಲಿ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ ಅಂತ ಹೇಳಿ ನಾವೊಂದು ಘೋಷಣೆ ಮಾಡಿದ್ವಿ. ಹಾಗಾಗಿ ಅದಕ್ಕೆ ನಾವೊಂದು ಕಮಿಟಿ ಮಾಡಿದ್ವಿ. ಆ ಕಮಿಟಿನಲ್ಲಿ ನಮ್ಮ ನಗರಸಭಾ ಸದಸ್ಯರಾದಂಥ ಪಾರ್ವತಮ್ಮನವರು, ಮಂಜುನಾಥ್ ಅವರು, ಮಣಿಯವರು ಹಾಗೂ ನಮ್ಮ ಸದಸ್ಯರಲ್ಲದೆ ನಮ್ಮ ಇವರು ಕಮಿಷನರ್ ಅವರು ಸೆಕ್ರೆಟರಿ ಆಗಿದ್ದರು, ನಾನು ಅಧ್ಯಕ್ಷ ಆಗಿದ್ದೆ. ಸದಸ್ಯರಲ್ಲದೆ ನಾವು ಶಿವಕುಮಾರ್ ಸ್ವಾಮಿ ಅವ್ರನ್ನ ಮತ್ತು ಡಾಕ್ಟರ್ ನಯಾಜ್ ಅವರು, ಅವರನ್ನು ಶಿವಣ್ಣ ಅವ್ರು ಮಾಡಲಿಲ್ಲ ಫೋನು, ಹಾಂ, ಶಿವಣ್ಣ ಅವ್ರನ್ನ ಕೂಡ ನಾವು ಸದಸ್ಯರನ್ನಾಗಿ ಈ ಒಂದು ಪ್ರಶಸ್ತಿಗೆ ಆಯ್ಕೆ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ವಿ. ಅದೊಂದು ಸಭೆಗಳು, 2-3 ಸಭೆಗಳು ಮಾಡಿ ಸುದೀರ್ಘ ಚರ್ಚೆಯ ನಂತರ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯರನ್ನು ಗುರುತಿಸಿ ಅವರಿಗೆ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಒಳ್ಳೆಯ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅವರ ಒಂದು ಪಟ್ಟಿಯನ್ನು ತಮ್ಮ ಮುಂದೆ ಕೊಡಲಿಕ್ಕೆ ನಾವು ಬಯಸ್ತೀವಿ. ಮೊದಲನೇದಾಗಿ ಸಾಲು ಮರದ ನಿಂಗಣ್ಣ, ಪರಿಸರ ಪ್ರೇಮಿ. ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಈ ಸಾವಿರಾರು ಮರಗಳನ್ನು ಅವರು ನೆಟ್ಟಿ ಪೋಷಿಸಿ ಈಗ ಬಹಳ ದೊಡ್ಡ ಮರಗಳಾಗಿದ್ದಾವೆ. ಒಂದು ಹಂತದಲ್ಲಿ ಸಾಲು ಮರದ ತಿಮ್ಮಕ್ಕನವ್ರಿಗಿಂತ ಜಾಸ್ತಿ ಇವರು ಮಾಡಿದ್ದಾರೆ.
ಪರಿಸರದಲ್ಲಿ ಸಾಲ್ಮರದ ನಿಂಗಣ್ಣ, ಕ್ರೀಡಾ ರಂಗದಲ್ಲಿ ವಿಶ್ಕಂಠು, ಸಾಹಿತ್ಯದಲ್ಲಿ ಬೈರಮಂಗಲ ರಾಮೇಗೌಡರು, ಶಿಕ್ಷಣದಲ್ಲಿ ಆಸಿಫ್ ಶರೀಫ್, ಕಲೆಯಲ್ಲಿ ರಂಗಭೂಮಿ ಕಲೆಯಲ್ಲಿ ಶ್ರೀನಿವಾಸು, ಜಾನಪದ ಕಲೆ ಶಿವಣ್ಣ, ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಗಾಗಿ ಶೇಖರ್ ಸುಬ್ಬಯ್ಯ, ಆಡಳಿತದಲ್ಲಿ ಸೇವೆಗಾಗಿ MG Shivalingaiah, cancer ಸಂಶೋಧನೆ ಮಾಡಿರೋದಕ್ಕೆ ಶ್ರೀನಿವಾಸ್, ಎಚ್ ಶ್ರೀನಿವಾಸ್, ಜಾನಪದ ಕ್ಷೇತ್ರದಲ್ಲಿ ಸಂಶೋಧನೆಯಲ್ಲಿ ತೊಡಗಿಸ್ಕೊಂಡು ಜಾನಪದ ಕ್ಷೇತ್ರಕ್ಕೆ ತೊಡಗಿಸ್ಕೊಂಡಿರೋದಕ್ಕೆ ಬೈರೇಗೌಡರು, ಕೃಷಿ ಸಹಕಾರ ಹಾಗೂ ಹೈನುಗಾರಿಕೆಯಲ್ಲಿ ಅಪಾರ ಸೇವೆ ಸಲ್ಲಿಸಿರೋದಕ್ಕೆ ಪಿ ನಾಗರಾಜು, ನಾಟಕ ರಂಗದಲ್ಲಿ ಸೇವೆ ಸಲ್ಲಿಸಿರೋದಕ್ಕೆ ಕೃಷ್ಣಂರಾಜು, ಸಾಂಸ್ಕೃತಿಕ ರಂಗದಲ್ಲಿ ತೊಡಗಿಸ್ಕೊಂಡು ಸಮಾಜ ಸೇವೆ ತೊಡಗಿಸ್ಕೊಂಡಿರೋದಕ್ಕೆ ಕವಿತಾರಾವ್ ಹಾಗೂ ಆಡಳಿತ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋದಕ್ಕೆ ಸೈಯದ್ ಜಿಯಾವುಲ್ಲಾ, ಸಮಾಜ ಸೇವೆಯಲ್ಲಿ ಮತ್ತು ದಾನ ಧರ್ಮಗಳು ತೊಡಗಿಸ್ಕೊಂಡಿರೋದಕ್ಕೆ ಲಕ್ಷ್ಮಣ್ ಹಾಗೂ ಮತ್ತೊಬ್ಬರು ಸಮಾಜ ಸೇವಕರು ಚನ್ನಕೇಶವ, ಮತ್ತೊಂದು ಸಮಾಜ ಸೇವೆ ಆಶಾ. ಕೊಟ್ಟಿದ್ದೀವಲ್ಲ ಸಹಕಾರ ಹೈನುಗಾರಿಕೆ ಕೃಷಿನೇ ಅಲ್ವಾ? ಪಿ ನಾಗರಾಜ್ ಹೇಳಿದ್ರು. ಸಾಧನೆ ಮಾಡಿರೋ ಬೇಕಾದ್ರೆ ನಮ್ಗೆ 5, 6, 7 ಮಾಡ್ಬೇಕು, ಇದು ಇಷ್ಟಾದ್ರೂ ಮಾಡ್ಬೇಕು ಅಂತ ಇದ್ದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಪ್ರಶಸ್ತಿ ನೂರಾರು ಮಾಡಕ್ ಹೋದ್ರೆ ಇದ್ರದ್ದು ಆಗಲ್ಲ ಅಂತೇಳಿ ಇನ್ನ ವ್ಯಾಪ್ತಿನೂ ಇದೆ, ಕ್ಷೇತ್ರಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡೋದಿದ್ರೆ ಅದು ಇದೇ ಜಾಸ್ತಿ ಆಯ್ತು ಅಂತ ನಮ್ಮ ಕಮಿಟಿ ಸದಸ್ಯರೆಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿದ್ರು. ನಾನು ರಿಕ್ವೆಸ್ಟ್ ಮಾಡಿ ಇಲ್ಲಿ ಈಗ ಸ್ವಲ್ಪ ಎಲ್ಲ ಅರ್ಹರು ಇದ್ದಾರೆ ಅಂತ ಹೇಳಿ ಗುರುತಿಸಿ ಕೊಟ್ಟಿದ್ದೇವೆ. ಮುಂದಿನ ವರ್ಷ ಪರಿಗಣಿಸೋಣ ಶಿವರಾಜು ಇದ್ರದ್ದು. ಆಮೇಲೆ ಪ್ರೆಸ್ ಮೀಟ್ನಲ್ಲಿ ನಾವು ಮಾಡೋಕ್ಕಾಗಲ್ಲ ಅವೆಲ್ಲ ಬಿಡಿ, ಅದು ಆಮೇಲೆ. ಈಗ ನಾಳೆ DK Shivakumar ಅವರು, DK Suresh ಅವರು, ರಾಮಲಿಂಗಾರೆಡ್ಡಿ ಅವರು, ರಮೇಶ್ ಕುಮಾರ್ ಅವರು, ರೇವಣ್ಣ ಅವರು, ಸಿಂಧ್ಯಾ ಅವರು ಎಲ್ಲೋ ಬೆಳಗಾವಿಯಲ್ಲಿ ಇದ್ದಾರಂತೆ, ನೋಡೋಣ ಅವರು ಬರ್ಬೋದು. ಇನ್ನು CP Yogeshwar, Balakrishna ಅವರು, ರವಿ ಅವರು, ಪುಟ್ಟಣ್ಣ ಈಗ ತಾನೇ ಫೋನಲ್ಲಿ ಮಾತಾಡಿದ್ರು, ಎಲ್ಲರೂ ಬರ್ತಾರೆ.
ಎಷ್ಟು ಗಂಟೆ ಪ್ರಾರಂಭ ಆಗುತ್ತೆ ಸರ್ ಕಾರ್ಯಕ್ರಮ?
3 ಗಂಟೆಗೆ ಅಲ್ಲ, ಇದು 3 ಗಂಟೆಗೆ ಇಲ್ಲಿ ಏನು ಮೆರವಣಿಗೆ ಪ್ರೊಸೆಷನ್ ಇಲ್ಲಿ ಮುಗಿಸಿ ನಾವು 5 ಗಂಟೆಗೆ ಎಲ್ಲರಿಗೂ ಕೂಡ ಬಂದು ಅಸೆಂಬ್ಲ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ ಅಲ್ಲಿ ಗ್ರೌಂಡ್ ಒಳಗಡೆ ಜಿಲ್ಲಾ ಕ್ರೀಡಾಂಗಣ. ಆಮೇಲೆ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರಾದಂಥ ಗುರುಕಿರಣ್ರವರು, ರಾಜೇಶ್ ಕೃಷ್ಣನ್ ಅವರು, ಮಾಲ್ಗುಡಿ ಶಿವಾರವರು, ಮಂಗ್ಲಿ ಅವರು, ಗಣೇಶ್ ಕಾರಂತ್ ಅವರು, ಇನ್ನೂ ಅನೇಕ ದಿವ್ಯಾ ರಾಮಚಂದ್ರನ್ನು, ಬಹಳ ಒಳ್ಳೊಳ್ಳೆ ಕಲಾವಿದರು ಪ್ರದರ್ಶನವನ್ನು ಕೊಡಲಿದ್ದಾರೆ. ಹಾಗಾಗಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೋಡಿ ಆನಂದಿಸಲಿ ಅಂತೇಳಿ ನಾವು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೇವೆ.